ಶಾಸಕ, ಈಗ ಪ್ರಶ್ನಾ ಚಿಂತನೆಯಲ್ಲಿ ವಿಶೇಷ ಈ ಕಟ್ಟಡದ ಬಗ್ಗೆ ಬಂತಲ್ಲ, ತೆಗೀಲಿಕ್ಕೆ ದೇವರ ಅನುಮತಿ ಇದೆ, ತೆಗೆಯುವುದಾದ್ರೆ ಅದಕ್ಕೆ ಏನು ನಿಯಮ, ನೀವು ಹೇಗೆ ಮುಂದೆ ಮುಂದೆ ಹೆಜ್ಜೆ ಇಡ್ತೀರಿ? ಈಗ ಸರ್ಕಾರದ ಒಂದು ಅನುದಾನದಿಂದ ಆದ ಕಟ್ಟಡ.
ನೋಡಿ, ಈಗ ಮಹಾಲಿಂಗೇಶ್ವರ ದೇವರ ಜೀರ್ಣೋದ್ಧಾರದ ಬಗ್ಗೆ ಇಲ್ಲಿ ಸಾರ್ವಜನಿಕ ಪ್ರಶ್ನೆಯನ್ನು ಇಟ್ಟಿದ್ದೇವೆ. ಇದರಲ್ಲಿ ಒಂದು ಅಷ್ಟು ಪ್ರಶ್ನೆಗಳ ಬಗ್ಗೆ ನಮಗೆ ವಿಮರ್ಶೆ ಮಾಡಲಿಕ್ಕಿತ್ತು. ಅದರಲ್ಲೂ ಒಂದು, ನಾವು ಕೆರೆಯ ಭಾಗವನ್ನು ಗ್ರನೈಟ್ ಹಾಕಿ ಅಭಿವೃದ್ಧಿ ಮಾಡುವಂಥದ್ದು, ಆನಂತರ ಕೆರೆಯ ಕಟ್ಟೆ ಏನಿದೆ ಅದನ್ನು ಮೇಲೆ ಮೇಲೆ ಏರಿಸುವಂಥದ್ದು, ಆನಂತರ ನೀರಿನ ಮಟ್ಟ ಏನಿದೆ ಅದನ್ನು ಮೇಲೆ ಮಾಡುವಂಥದ್ದು, ಮತ್ತು ಆ ಕೆರೆಯ ಸುತ್ತ ಕಾರಂಜಿಯನ್ನು ಹಾಕುವಂಥದ್ದು ನಮ್ಮ ಮಾಸ್ಟರ್ ಪ್ಲ್ಯಾನ್ನಲ್ಲಿ ಇದೆ. ಅದಕ್ಕೆ ದೇವರ ಅನುಗ್ರಹ ಇದೆಯಾ ಅಂತ ಕೇಳಿದ್ವಿ, ಅದಕ್ಕೆ ದೇವರ ಅನುಗ್ರಹ ಕೊಟ್ಟಿದ್ದಾರೆ. ಆನಂತರ ಈ ಏನು ಇಲ್ಲಿ ಅಯ್ಯಪ್ಪ ದೇವರ ಒಂದು ಗುಡಿ ಇದೆ, ಅದು ಈ ಹಿಂದೆ ಯಾರೋ ಭಕ್ತಾದಿಗಳು ಸೇರಿ ಅದನ್ನು ನಿರ್ಮಾಣ ಮಾಡಿದ್ದಾರೆ. ಆ ಹಿಂದೆನೂ ಪ್ರಶ್ನೆ ಚಿಂತನೆಯಲ್ಲಿ ಅದು ಬಂದಿದೆ. ಅಂದರೆ ಅದು ಅಯ್ಯಪ್ಪ ಗುಡಿಯನ್ನು ಅಲ್ಲಿಂದ ತೆಗಿಬೇಕು ಅನ್ನೋ ಪ್ರಶ್ನೆ ಚಿಂತನೆ ಬಂದಿದೆ. ದೇವರ ಎದುರು ಮುಖದಲ್ಲಿ ಯಾವುದೇ ಬಿಲ್ಡಿಂಗನ್ನು ಕಟ್ಟಬಾರದು, ಆ ಬಿಲ್ಡಿಂಗ್ಗಳು ದೇವರಿಗೆ ತಡೆಯನ್ನು ಕೊಡುತ್ತದೆ. ಆನಂತರ ಅಲ್ಲಿ ನಾಗನ ಮೂಲ ನಾಗ ಆ ಕಡೆಯಲ್ಲಿ ಇದೆ, ಅದು ವಾಸ್ತು ಪ್ರಕಾರ ಇರುವಂಥದ್ದು ಮೂಲ ನಾಗ. ಆನಂತರ ಇಲ್ಲಿ ಯಾರ ಬಂದು ಇಲ್ಲೊಂದು ನಾಗನನ್ನು ಸೃಷ್ಟಿ ಮಾಡಿದ್ದಾರೆ. ಇದು ಏನಾಗ್ತದೆ ಅಂತ ಹಿಂದೆ ಇದಕ್ಕೆ ಮಾಸ್ಟರ್ ಪ್ಲಾನ್ ಇಲ್ಲ. ಯಾರೋ ಒಂದು ನಾಲ್ಕೈದು ಜನ ಭಕ್ತಾದಿಗಳು ಸೇರೋದು, ದೇವರ ಹೆಸರಲ್ಲಿ ಕಲೆಕ್ಷನ್ ಮಾಡೋದು, ಇಲ್ಲಿ ನಾಗನನ್ನು ಕೂಡಿಸೋದು, ಅಲ್ಲಿ ಇನ್ನೊಂದು ಗುಡಿ ಕಟ್ಟೋದು, ಇನ್ನೊಂದು ಮೂರ್ತಿಯನ್ನು ಕೂಡಿಸೋದು, ಇದಕ್ಕೆಲ್ಲ ಇನ್ನೂ ಯಾವುದೇ ರೀತಿಯ ಅವಕಾಶಗಳಿಲ್ಲ. ನಾವು ಮಾಸ್ಟರ್ ಪ್ಲಾನ್ ಮಾಡಿದ್ದೀವಿ. ಯಾವುದೇ ಕಲೆಕ್ಷನ್ ಮಾಡೋದಿದ್ರೆ ಎಲ್ಲ ದೇವಸ್ಥಾನದ ಹೆಸರಲ್ಲಿ ಕಲೆಕ್ಷನ್ ಮಾಡಬೇಕು, ದೇವಸ್ಥಾನದ ಹುಂಡಿಯಿಂದ, ದೇವಸ್ಥಾನದ ಅಕೌಂಟಿಂದ ದುಡ್ಡು ಹೋಗಬೇಕು. ನಾವು ನಾಲ್ಕೈದು ಜನ ಸೇರಿ ಕಲೆಕ್ಷನ್ ಮಾಡೋದು, ಅದನ್ನು ಕೊಡೋದು, ಇದನ್ನು ಕೊಡೋದು, ಲೆಕ್ಕಪತ್ರಗಳಿಲ್ಲ. ನಾವು ಅದನ್ನು ಉಲ್ಲೇಖ ಮಾಡಲಿಕ್ಕೆ ಹೋಗುದಿಲ್ಲ, ಅದಕ್ಕೆ ಲೆಕ್ಕಪತ್ರಗಳಿದೆ. ಇಬ್ಬರು ಒಂದು ಅಷ್ಟು ಜನ ಕಲೆಕ್ಷನ್ ಮಾಡ್ಕೊಂಡು ಅದನ್ನು ಕೊಡುವಂಥದ್ದು ಸಂಗತಿಗಳಿಲ್ಲ. ಈಗ ಇವತ್ತು ಇನ್ನೊಂದು ನಾವು ಅಯ್ಯಪ್ಪ ದೇವರ ಗುಡಿ ಏನಿದೆ ಅದನ್ನು ಶಿಫ್ಟ್ ಮಾಡಬೇಕಂತ ಬಂದಿದೆ. ನಾಗನನ್ನು ಮೂಲ ನಾಗಕ್ಕೆ ಸೇರಿಸಬೇಕು ಅಂತ ಬಂದಿದೆ. ರಥ ಏನು ಆ ಭಾಗ ಇದೆ, ರಥದ ಸ್ಥಾನ ಈ ಬಡೆ ಮಾಡಬೇಕು ಅಂತ ಇದೆ. ಬಹು ವರ್ಷದಿಂದ ಪ್ರಶ್ನೆ ಕೇಳುವಾಗ ಈ ಏನು ಹಾಲ್ ಇದೆ ಇದನ್ನು ತೆಗಿಬೇಕು, ದೇವರಿಗೆ ಅದು ತೊಂದರೆ ಆಗ್ತದೆ, ದೇವರಿಗೆ ಇಷ್ಟ ಇಲ್ಲ ಅಂತ ನಾವು ಒಂದೇ ಒಂದು ಇವತ್ತು ಪ್ರಶ್ನೆಯನ್ನು ಇಟ್ಟಿದ್ದೀವಿ. ಇದನ್ನು ತೆಗಿಬೇಕಾ ಅಲ್ಲ, ಕೆಲವು ಇದಕ್ಕೆ ಸೇವೆಗಳನ್ನು ಮಾಡಿ ಇದನ್ನು ದೇವರು ಪರಿಹಾರ ಮಾಡಿ ಇದನ್ನು ಇಡಬಹುದು ಅಂತ ದೇವರು ಅನುಗ್ರಹ ಕೊಡ್ತಾರ ಅಂತ. ಇವತ್ತು ದೇವರ ಪ್ರಶ್ನೆ ಚಿಂತನೆಯಲ್ಲಿ ವೆರಿ ಕ್ಲಿಯರ್ ಆಗಿ ಬಂದಿದೆ, ಆದಷ್ಟು ಬೇಗ ಇದನ್ನು ಇಲ್ಲಿಂದ ತೆಗಿಬೇಕು ಅನ್ನೋ ಚಿಂತನೆ ಬಂದಿದೆ. ಇದಕ್ಕೇನು ಸರ್ಕಾರದಿಂದ ಸಾಧಕ ಬಾಧಕ ಇದನ್ನು ಚರ್ಚೆ ಮಾಡಿ ಕಾನೂನು ಮುಖಾಂತರ ಯಾವ ರೀತಿ ಮಾಡಬೇಕು. ತುಂಬಾ ಜನ ಭಕ್ತಾದಿಗಳು ಇದಕ್ಕೆ ದುಡ್ಡು ಕೊಟ್ಟಿದ್ದಾರೆ, ಇದು ಭಕ್ತಾದಿಗಳ ದುಡ್ಡು ತೆಗೆಯುವಂಥದ್ದು ಅಷ್ಟು ಸುಲಭ ಅಲ್ಲ. ನೋಡಿ, ಎಲ್ಲ ಕಡೆ ಮದುವೆ ಆಗ್ತದೆ, ಬೇಕಾದಷ್ಟು ಕಾರ್ಯಕ್ರಮಗಳು ಆಗ್ತದೆ. ಇಲ್ಲಿ ಎಷ್ಟು ಕಾರ್ಯಕ್ರಮಗಳು ಬರ್ತದೆ? ಇಲ್ಲಿ ಕಾರ್ಯಕ್ರಮಗಳೇ ಬರುವುದಿಲ್ಲ. ಅಂದರೆ ದೇವರಿಗೆ ಇಷ್ಟ ಇಲ್ಲ ಇಲ್ಲಿ ಆಗುವಂಥದ್ದು ಅಂತ ನಮ್ಮ ಕಲ್ಪನೆ. ನಾವು ಈಗ ಪ್ರಶ್ನೆ ಇಟ್ಟ ಪ್ರಕಾರ ಇದನ್ನು ತೆಗಿಬೇಕು ಅಂತಾಗಿ ಇದನ್ನು ಮುಂದಿನ ದಿವಸಗಳಲ್ಲಿ ಇದನ್ನು ತೆಗಿಲಿಕ್ಕೆ ಏನೆಲ್ಲ ಕಾನೂನು ಕ್ರಮ ಕೈಗೊಳ್ಳಬೇಕು ಅದರ ಪ್ರಕಾರ ಇದನ್ನು ತೆಗೆಯುವಂಥ ಕೆಲಸವನ್ನು ಮಾಡ್ತೇವೆ. ಬಾಕಿ ಕೆಲಸಗಳು ಏನೇನು ಇವತ್ತು ಕೆಲವು ಪರಿಹಾರಗಳನ್ನೆಲ್ಲ ಕೊಟ್ಟಿದ್ದಾರೆ. ಅಯ್ಯಪ್ಪ ಮಂದಿರವನ್ನು ಶಿಫ್ಟ್ ಮಾಡುವಂಥದ್ದು, ನಾಗನನ್ನು ಆ ಕಡೆ ಶಿಫ್ಟ್ ಮಾಡುವಂಥದ್ದು, ಮೂಲ ನಾಗಕ್ಕೆ ಸೇರಿಸುವಂಥದ್ದು, ಆನಂತರ ರಾಷ್ಟ್ರಧ್ವಜ ಹಾಕುವ ಬಗ್ಗೆನೂ ಕೂಡ ಪ್ರಶ್ನೆ ಇಟ್ಟಿದ್ದು ದೇವಸ್ಥಾನದ ಹೊರಗಡೆ. ಮತ್ತೆ ಒಂದು ವೆಟ್ ವೆಲ್ ಮಾಡಬೇಕು. ಅಂದ್ರೆ ಈ ದೇವಸ್ಥಾನದ ಎಲ್ಲ ಇಲ್ಲಿ ಬಾತ್ರೂಮಿನ ಅದು ವೇಸ್ಟುಗಳು ಮತ್ತೆ ಆ ಭಾಗದ ವೇಸ್ಟುಗಳನ್ನೆಲ್ಲ ಈಗ ನಾವು ನಗರಸಭೆಯಲ್ಲಿ ಸುಮಾರು 20 ಕೋಟಿ ಅನುದಾನ ಬಂದಿದೆ. ಅದರಿಂದ ಈ ಭಾಗದ ವೇಸ್ಟ್ಗಳನ್ನು ಅಲ್ಲಿ ವೆಟ್ ವೆಲ್ ಮಾಡಿ ಅದರಿಂದ ಮತ್ತೆ ಶಿಫ್ಟ್ ಮಾಡುವಂತ ಕೆಲಸಕ್ಕೆ ನಾವು ಒಂದು ಕಡೆ ಯೋಚನೆ ಮಾಡಿದ್ದೇವೆ. ಆ ಕಡೆ ದೇವರ ಅನುಗ್ರಹ ಇಲ್ಲ. ಇನ್ನೊಂದು ಕಂಬಳ ಖಂಡದ ಬದಿಯಲ್ಲಿ ಮಾಡಲಿಕ್ಕೆ ದೇವರ ಅನುಗ್ರಹ ಕೂಡಿ ಬಂದಿದೆ. ಅದನ್ನು ಕೂಡ ಮಾಡುವಂತ ಕೆಲಸವನ್ನು ಮಾಡ್ತೇವೆ. ಒಟ್ಟಿನಲ್ಲಿ ಯಾವುದೇ ಕೆಲಸವನ್ನು ಮಾಡುವಾಗ ಪ್ರಶ್ನಾ ಚಿಂತನೆಯನ್ನು ನೋಡಿಕೊಂಡು ಜೊತೆಯಲ್ಲಿ ಅದಕ್ಕೆ ಬೇಕಾಗುವಂತ ಪರಿಹಾರಗಳನ್ನು ಮಾಡಿಕೊಂಡು ಮಾಸ್ಟರ್ ಪ್ಲಾನ್ ಯಾವ ರೀತಿ ಅದಕ್ಕೆ ಜೋಡಣೆ ಮಾಡುವಂತ ಕೆಲಸವನ್ನು ಮಾಡ್ತೇವೆ.
ಸರ್, ಈ ದೇವಸ್ಥಾನದಲ್ಲಿ ಈಗ ಕೆಲವು ಕಾಮಗಾರಿಗಳು ಅರ್ಧದಲ್ಲಿ ಉಳಿದಿದೆ. ಅಂದ್ರೆ ಉದಾಹರಣೆಗೆ ಅನ್ನಛತ್ರ ಇರ್ಬೋದು, ಕೆರೆಯ ಕೆಲಸ ಇರ್ಬೋದು. ಅದು ಈಗ ಹಿಂದಿನ ಸಮಿತಿಯವರು ಮಾಡ್ಲಿಲ್ಲ, ಈ ಸಮಿತಿಯವರು ಮಾಡಬೇಕು, ಅದರ ಪಾವತಿಯನ್ನು ಇವ್ರು ಮಾಡಬೇಕು ಅಂತ ಹೇಳುವಂತ ದೊಡ್ಡ ಇದಿದೆ. ಅದ್ರ ಬಗ್ಗೆ ಏನು?
ನೋಡಿ, ಅನ್ನ ಛತ್ರದ್ದು ಈಗ ಕೆಲಸ ಏನು ಮಾಡ್ತಾ ಇದೆ, ಇದನ್ನು ಮಾಸ್ಟರ್ ಪ್ಲಾನ್ ಆಗುವವರೆಗೆ ನಾವು ಯಾವ ಕೆಲಸವನ್ನು ಮುಟ್ಟುವುದಿಲ್ಲ. ಕೆರೆಯ ಕೆಲಸವನ್ನು ಈ ಹಿಂದಿನ ಸಮಿತಿಯವರು ಮಾಡಿದ್ದಾರೆ. ಅರ್ಧ ಕೆಲಸ ಅದಕ್ಕೆ ಸುಮಾರು 30-40 ಲಕ್ಷ ರೂಪಾಯಿಯಷ್ಟು ಅವರಿಗೆ ಪೇಮೆಂಟ್ ಪೆಂಡಿಂಗ್ ಮಾಡಲಿಕ್ಕೆ ಬಾಕಿ ಇದೆ. ಇನ್ನೂ ಸ್ವಲ್ಪ ಕೆಲಸ ಕಾಮಗಾರಿ ಕೂಡ ಬಾಕಿ ಇದೆ. ಇದಕ್ಕೆ ಹಿಂದೆ ಅದು ನಮ್ಮ ದೇವಸ್ಥಾನದ ಏನು ಕಮಿಟಿಯಿಂದ, ಅಂದ್ರೆ ದೇವಸ್ಥಾನ ಸರ್ಕಾರಕ್ಕೆ ಬರೆದು ಟೆಂಡರ್ ಮಾಡಿ ಅದನ್ನು ಮಾಡಬೇಕಿತ್ತು. ಅಲ್ಲಿ ಸ್ವಲ್ಪ ಅವರು ಸ್ವಲ್ಪ ಅರ್ಜೆಂಟ್ ಆಗಿ ಮಾಡಿದ್ದಾರೆ. ದೇವಸ್ಥಾನದ ಇದರಿಂದ ಕೊಡಲಿಕ್ಕೆ ಅವಕಾಶ ಇಲ್ಲ ಅದಕ್ಕೆ. ಯಾಕಂತ ಹೇಳಿದ್ರೆ ಕಾನೂನಾತ್ಮಕವಾಗಿ ದೇವಸ್ಥಾನದ ಹಣವನ್ನು ಕೊಡಬೇಕಿದ್ರೆ ಅದಕ್ಕೆ ಈಗ ಅವಕಾಶಗಳಿಲ್ಲ. ಆದರೆ ಅವರು ಒಳ್ಳೆಯ ಇಂಟೆನ್ಷನ್, ಅಂದ್ರೆ ಒಳ್ಳೆಯ ಒಂದು ಅಭಿವೃದ್ಧಿ ಆಗಬೇಕು ಅನ್ನೋ ಇಚ್ಛೆಯಿಂದ ಈ ಕೆಲಸವನ್ನು ಮಾಡಿದ್ದಾರೆ. ಅದಕ್ಕೆ ಪೂರಕವಾಗಿ ಇನ್ನೂ ಏನು ಟೆಂಡರ್ ಮಾಡ್ತಾರೆ, ಆ ಕೆಲಸದಲ್ಲಿ ಅದನ್ನು ಜೋಡಿಸುವ ಮುಖಾಂತರ ಅದು ಏನು ಕೆಲಸ ಮಾಡಿದ್ದಾರೆ ಅವರಿಗೆ ಪೇಮೆಂಟ್ ಕೊಡುವಂತ ಇದರಲ್ಲಿ ಅವರು ಬಿಜೆಪಿಯವರು ಮಾಡಿದ್ದಾರೆ, ಕಾಂಗ್ರೆಸ್ನವರು ಮಾಡಿದ್ದಾರೆ. ದೇವರು ನಮ್ಮ ಹಿಂದೂ ಧರ್ಮದ ದೇವರು. ಅದರಿಂದ ನಾವು ರಾಜಕೀಯವನ್ನು, ನಾವು ದೇವಸ್ಥಾನದಲ್ಲಿ ರಾಜಕೀಯವನ್ನು ಮಾಡುವುದಿಲ್ಲ. ಅವರು ಮಾಡಿದ್ದಾರೆ, ನಾವು ಅದು ಕೊಡಬಾರ್ದು, ಇಲ್ಲ ಅನ್ನಛತ್ರದ್ದು ಕೆಲಸ ಮಾಡಿದ್ದಾರೆ ಅದು ತೆಗಿಬೇಕು ಅಂತ ಇದೆ. ಅವರನ್ನೆಲ್ಲ ಸೇರಿಸಿಕೊಂಡು ಅವರ ವಿಚಾರಗಳನ್ನು ತೆಗೊಂಡ್ಕೊಂಡು ನಮ್ಮ ದೇವಸ್ಥಾನ ಅಂದ್ರೆ ಹಿಂದೂ ಧರ್ಮದ ದೇವಸ್ಥಾನ, ಹಿಂದುತ್ವ ಅಂತ ನಾವು ತಿಳಿಸ್ಕೊಡ್ತೇವೆ, ಹೇಗೆ ಪಾಲಿಸಬೇಕು ಅಂತ ಅದನ್ನು ನಾವು ತಿಳಿಸ್ಕೊಡ್ತೇವೆ.